ನನ್ನ ಚಂದ ಚಲಪ ಕೇಳಂಗ ಆ ಕಿಸ್ತ ಬಟ್ಟಂಗ ಕೈಯಾಗ್ ಕಂಡ್ ಕೊಳ್ಳಾಗ ತರ ಎಲ್ಲಾ ತಗೊಂಬಂದನ ಆ ನಾವನ ಅದನ್ನ ಈಗ ನೋಡಿದಾರ ನನ್ನ ಮಜಿ ಅವರಂತ ಗ್ಯಾರಂಟಿ ಇದ ನೋಡಕ್ಕೆ ಬಾ ಖುಷಿ ಆಗ್ತಾಳು ಆ ನಾವನ್ ಇದೇ ತ ನೋಡಿ ನನ್ನ ಮನಸ್ಸಿನಾಗ ಇರೋ ಪ್ರೀತಿಯಾಗಿ ಒಪ್ಸೋನು ಹೂ ಅಂದ್ರೆ ಏನೈತೆ ಯಾದಿ ಮ್ಯಾಕ್ಸ್ ಯಾದಿ ಹೇಗೆ ನಾಳೆ ಪ್ರಶ್ನೆ ಶುರು ಮಾಡಿಬಿಡೋಣ ಎಪ್ಪು ಈಗ ನನ್ನ ತೆಲಿ ಮೇಲೆ ಬಾರ್ ಇಳದಂಗ್ ಆತ್ ನೋಡ್ರಿ ನಾನು ಬಂಗಾರ ಬುಗುರಿ ಪಂಕ್ ಹೇಳಿದ ಎಲ್ಲಾ ತರ ತಗೊಂದ್ ಚೈನಾ ಕೈಯಾಗ್ ಬಳಿ ಕಾಲಾಕ್ ಚೈನಾ ಎಲ್ಲಾ ತರ ತಂದಿನ ಇದನ್ ನೋಡಿ ಕೇಳ್ಸ್ ಕುಣದಾಡ್ತಾಳೋ ಏನ ನಾನು ಪುಟ್ಟ ಹೆಂಡತಿಗೆ ಒಂದ್ ಐದಾರು ಮಕ್ಳಾಕ್ ಕೂಡ ಅಂತ ಹೇಳ್ತೀನಿ ಅಯ್ಯೋ ನನಗ್ ತಡ್ಕೊಳಕ್ ಆಗಲ್ರಿ ಖುಷಿ ತಡ್ಕೊಳಾಕ್ ಆಗಲ್ದು ಅಲೋಡಿ ಅವ್ನು ತಗೊಂಡಿಪ್ಪ ತಗೊಂಡು ಏನು ಮಾಡ್ತಿಲಿ ನಾನು ಮೂರನೇ ಮದುವೆ ಹುಡುಗದ ನನಗೆ ಬಾ ಇರ್ತಾವಲ್ಲಿ ಅವ್ನೆಲ್ಲ ಉಪ್ಪಿನಕಾಯಿ ಹಾಕ್ತಿ ಏ ಮಂಗ್ಯ ಮರದ ಹೋಗಿ ಮಂಗ್ಯಾಜ್ಯಾಲಿ ಕಂಡಿ ಅಂತ ಅವ್ನು ನಿನ್ನ ಮಾತಾ ಅದ್ ಕಂಡು ಬಂದಿಲ್ ಅದ್ಯಾವೆ ಗೊತ್ತ ಇಲ್ಲಿ ನೋಡು ನಾ ಮದ್ವೆ ಆಗ ಹುಡುಗಿ ಬರತ್ತಾರು ಇಲ್ಲಿಂದ ಲಗುನ ಜಯ ಖಾಲಿ ಮಾಡ್ತಮ್ಮ ಅದೇ ಹುಡುಗಿ ಗ್ರಾಚಾರ ಕಾದಾಯ್ತು ನೀನ ಮುಸನಿಯನ್ನು ಮಾಡ್ಕೊಳಕ ತಮ್ಮ ಗ್ರಾಚಾರ ಅಲ್ಲ ನನ್ನಂತ ಅರೆ ದುರ್ಗ ಮಾಡ್ಕೊಳಕ ಅಕ್ಕಿ ಪುಣ್ಯ ಮಾಡ ಪುಣ್ಯ ಅದೇ ಹುಡುಗಿ ಹಣ್ಣಿ ಬರ ಕೆಟ್ಟೈತೆ ಏನೋ ಇವನಂತ ಲಪ್ಪಂಗನ ಮದ್ವಿ ಮಾಡ್ಕೊತಾಳತ್ ನೋಡ್ರಿ ಏ ಇಲ್ಲಿ ನೋಡು ನನ್ನ ಸುನ್ನಿಗೆ ನಿ ಬಾಯಿಗೆ ಬಂದಂಗ ಮಾತಾಡಿದಂದ್ರ ನಿನ್ನ ಬಾಳೆ ನೆತ್ತಿ ನೋಡ್ತಮ್ಮ ஏ அழே மூளா அழே முள நான் மாராணி பம்பிம் யார நீ ஏற மனசு மாப்பா அந்த படங்க ஆர்ஸ் பிடுத்துனா மத்த ஏ மக நான் ಹಳೆ ಫಿಕ್ನೆಸ್ ಅದ್ಯಾಕೆ ನಾ ಕಚ್ಚಾಣ ಕಚ್ಚಾಣಕತ್ತೆ ರೀ ಸ್ವಲ್ಪ ನಿಮಗ ಮಾನ ಮರ್ಯಾದೆ ಐತೋ ಇಲ್ಲ ಲೋಡ್ ಹುಡುಗಿ ಸೀನು ಅವ್ನು ರಾಣಿ ಅಂತ ಅವನು ಸುಂದ್ರೆ ಅಂತ ಅಲ್ಲೇ ಮಗ್ಗದಾಗ ನಿಂತಿ ಒಂದು ಇಟ್ಟ ಊದಿ ಹೇಳಿ ಬಿಡ ನೀನ ನನ್ನ ಮದುವೆ ಆಗೋ ನಮ್ಮ ಚೋರೀ ಇದೆ ಅಂತ ಏ ಹುಡುಗ ನೋಡಿದಲ್ಲ ಚಂದ ಕಿಲ ಆಕಿಲ್ ನೋಡು ಬಂದಲಿ ನಿನಗೆ ನಾ ಅವತ್ತು ಹೇಳಿನಿ ಇವತ್ತು ಹೇಳ್ತಾನ ನೀ ಏನಿದ್ರು ನನ್ನ ಕನಸಿನ ರಾಣಿ ನೀನು ತಲುಪೋಲ್ಲ ಏ ಸಾಕು ಮಾಡ್ರಿ ನಿಮ್ಮ ಜಗಳ ನೋಡೋ ನಿಮ್ಮ ಸಾಮಾನು ನನಗೆ ಬೇಡ ನಿಮ್ಮ ಸಾಮಾನು ನಿಮ್ಮ ತಕ ಇಟ್ಕೊಡ್ರಿ ಏ ಹುಡುಗಿ ಹಂಗೆ ಅಂದ್ರೆ ಹಂಗೆ ನೀ ಆಸೆ ಪಟ್ಟಿ ಅಂದ ಮ್ಯಾಲೆ ಅನಾವು ನಿನಗೆ ಕೊಡ್ದ ಸರ ಕೈಯನ್ ಕೈಯೋನ್ ಕಡೆ ಅಲ್ಲ ನಿನಗೆ ಕೊಡೋಣ ತಗೊಂಡು ನನ್ನ ಮುದ್ದಿನ ಬೆಣ್ಣೆ ಈ ಎಲ್ಲ ಸಾಮಾನು ನಿನಗೆ ಎಲ್ಲೇದು ಹಾಕ್ಕೊತೀಯೋ ಹಾಕು ಅಲ್ಲ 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 ಇವ್ರಿಬ್ರಿಂದ ಸಾಮಾನು ತೋರಿಸ್ಬೋದು ಕ್ಯಾಟ ಇವ್ರಿಬ್ರನ್ನ ಭಿಕ್ಷೆ ಬೇಡಕ ಹಚ್ಬೇಕು ಹಾ ತರ್ತರಿ ಇಷ್ಟು ಪ್ರೀತಿಯಿಂದ ಬಲವಂತವಾಗಿ ಕೊಡಕತ್ತೀರಿ ಆದ್ಮೇಲೆ ಬೇರೆ ಅನೇಕ ಹೆಂಗಾಗತ್ತೆ ತರಿ ತಗೊಂಬಾತ ತಗೊಂಬಾತ್ ನನ್ನನು ಮಾತ್ಯಾಕ ತಡ ಇದ ಖುಷಿಯಾಗ್ಯದ ಒಂದು ತಗೊಂಡ್ ಬಿಡಲಾ ಆ ಇಷ್ಟೇನಾ ಇಷ್ಟು ಪುಟಗೋಷಿ ಒಡ್ಬೇಕು ತಗೋ ತಗೊಂಡು ಇಷ್ಟು ಬುದ್ಧಿಯಾಡಕತ್ತೀರಿ ನಿಮ್ಮವ್ರೆ ಹಂಗೆ ಅಣಗ್ಯಾಡಲಿ ಅಷ್ಟು ಅಣಗ್ಯಾಡ ಇನ್ನೂ ಬೇಕಾಗ್ತ ನಾವು ನಮ್ಮ ಇರು ಹೊಲ ಮಾರ್ರಿ ತಂದು ಕೊಡ್ತಾನೆ ವಾಟನ ಯಾರ ನೀ ಮುದುಕನ ಬೇಟ್ ನನ್ನಂತ ಹಳೆ ಹುಡುಗನ ಮದುವೆ ಆಗ್ಬೇಕ ನೋಡ ನೋಡ್ ಹುಡುಗಿ ಈ ನಾ ಮಗ ಏನು ಒಂದ್ ಮಣ್ಣು ಸಿಗುದಿಲ್ಲ ಆ ಜೇರ್ ಕಟ್ತ ಬಂಗಾರ ತಂದ್ರುಗಿ ಹತ್ತು ತಲೆ ಹಚ್ಚಿ ತರ್ತ ಹುಡುಗಿ

ಆಯ್ತುಗೆ ಹೇಳ್ತೀವಮ್ಮ ಮನೆಗೆ ಹೇಳಿದಂಗೆ ಮತ್ತಷ್ಟು ಬಂಗಾರ ಸಾಮಾನ ಬೆಳೆ ಕಡಗ ಇರ್ತೇವ ಹೋಯ್ತು

ಗೆಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ ಬಿಟ್ಟ Batti giba re gitti, na tadi kuri tadi. Batti giba Another gitti, na The ಮೇಲೆ ಹುಡುಗ ಅವರ ಇಬ್ರು ಪಡ್ ಪಶುಗಳು ಅದರಲ್ಲ ಅವನನ್ನು ಗಂಟು ಬಿದ್ದು ನಿನ್ನ ಹಾಕ್ತೀನಿ ನಾನು ನಿನ್ನ ಹಾಕ್ತೀನಿ ನಾನು ನಿನ್ನ ಹಾಕ್ತೀನಿ ಅಂತ ಗಂಟು ಬಿದ್ದು ತಲೆ ತಿನ್ನಾಕತ್ತಾರ ಅವ್ರ ಯಾರಲ್ಲಿ ಹುಡುಗಿ ನಿನ್ನ ಮದುವೆ ಆಗವ್ರು ಆ ಮಕ್ಕಳಿಗೆ ಏನು ಯೋಗ್ಯತೆ ಇತ್ತು ಒಂದ್ ಸ್ವಲ್ಪ ಬಿಡಿಸರ ಹೇಳ ನನಗೆ ಅವ ಅದವಲ್ಲ ಗಾಡ ಮತ್ ಅದನ್ನ ಸಾಡೆ ಸಾತು ಅವ್ರಿಬ್ರು ನನ್ನ ಮದುವೆಕ್ಕಿನಂತ ಗಂಡ ಬಿದ್ದರು ಈ ಬುಬ್ಬಂದಿ ಗಂಡು ಇಲ್ಲಿ ಇರುವಾಗ ಅವ್ರ ಯಾರ್ಲಿ ನಿನ್ನ ಮದುವೆ ಆಗೋರು ಇಬ್ಬರು ಎಂಡ ಬಾಳೆ ಮಾಡಕ್ ಆಗಲ್ಲ ಅವನು ಬಿಟ್ಟು ಓಡಿಗಾರ ಆ ಗಾಡಿ ಅಕ್ಕ ಲಗ್ನ ಅಯ್ಯೋ ಹಳಿ ಪ್ಲಾಸ್ಟಿಕ್ ಚರಿಗೆ ಮಾರೋ ಸಾಧ್ಯ ಅವೇನ್ ಲಗ್ನ ಅಕ್ಕ ನಿನ್ನ ಏನೈತಾರಂತೆ ಕೊಲ ಐತು ಮಣಿ ಐತಿ ಏನೈತಾರ ನಿನ್ ಲಗ್ನ ಆಗಕ್ಕ ತಡ್ಬ ತಡ್ಕೋ ಸಿಂಗಿರ್ಲ ಅವ್ರಿಗೆ ನಾ ಸ್ವಲ್ಪ ಬುದ್ಧಿ ಕಲಿಸ್ತೀನಿ ನೀ ಯಾಕೆ ನೀವು ಹೇಳಾಕತ್ತಿದ್ದೀನಿ ಏ ಹುಡುಗಿ ನೀನು ಹೆಂಗ್ ಸಾಂಗ್ ನೀನ್ ಕೈಲಾಗಲ್ ಸುಮ್ಮರ ಆ ಮಕ್ಕಳನ್ನ ನಾನು ನೋಡ್ಕೊತಾನ ಹ ಇಷ್ಟು ಜೋರಾಗಿ ಮಾತಾಡಕಲ್ಲ ಮತ್ತ ನಿನ್ ಹೆಸ್ರಾಗ ಏನೈತಿ ಓ ನಾನು ಏನ್ ಮಾಡ್ಲಿ ಹುಡ್ಗಿ ದೋರ್ಸು ನಮ್ಮ ಒಡೆದ ನಮ್ಮ ಬರೋ ಆಸೆ ಆಯ್ತಾ ಅವ್ನ ಹಳಿಲ್ ಅವ್ರ ಹೆಸಲ್ ಬರ್ಬಿಟಾನ ಆಮೇಲೆ ಹುಟ್ಟಿ ನಾನರ್ ಏನ್ ಮಾಡ್ಲಿ ನನ್ ಕರ್ಮ ಹ್ಮ್ ಅದಕ್ಕ ಅದ ಆಸೆಗ ಇಷ್ಟು ಬಂಗಾರ ಎಲ್ಲ ತಗೊಂಡಿ ನಾನು ಯಾಕಂದ್ರ ಅವರು ನನ್ನ ನಂಬ್ಯಾರ ಅವ್ರನ್ನ ಮದ್ವೆ ಹಾಕಿ ಅಂತ ಹೇಳಿ ತಿಳ್ಕೊಂಡ್ರ ಅದಕ್ಕ ಇನ್ನೊಂದ್ ಸ್ವಲ್ಪ ಒಡೆ ತಗೊಂಡ್ಬಾ ಅಂತ ಅವ್ರಿಗೆ ಹೇಳಿ ನಾನು ಗೊತ್ತಾಗ್ಬಿಡಂಗಾರ ಅವ್ರ ತೆಕ್ಕಿರು ಬಂಗಾರ ಬೆಳಿರು ಅಕ್ಕ ಎಲ್ಲ ಈ ಕಡೆ ಕೈ ಬಿಟ್ಟು ಬಿಡು ಮತ್ತಿನ ಅಂತೂ ನನ್ನ ಮನಸ್ಸಿನ ಮಾತು ನಿನಗೂ ಗೊತ್ತಾಗ್ತದಂಗಾತು ಏ ರಚು ನಾನು ಮನಸ್ಸು ತುಂಬಾ ನೀನ ಇರ್ಬೇಕಾದ್ರ ನಿನ್ನ ಮನಸ್ಸಿನಾಗಿರ ನನಗ್ ಗೊತ್ತಾಗೋದಿಲ್ಲ ಹೌದಾ ಮಾಮ ಹೌದಾ ಹೋಗಿ ಒಂದ್ ಹೊಡಿ ಒಂದ್ ಶಂಪು ಹಚ್ಚಿ ತೊಳೆದ ಏನು ಚಂದ್ರ ತಬಕು ಬೆಲೆ आप <Gã entender>